LEARNING CENTRE YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, 6ನೇ ತರಗತಿಯ ಗಣಿತ ಪಠ್ಯಪುಸ್ತಕ ನೂತನ ಪಠ್ಯಪುಸ್ತಕದಲ್ಲಿ ಮೊದಲನೇ ಪಾಠ ಗಣಿತದಲ್ಲಿ ವಿನ್ಯಾಸಗಳು. ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಅಂದರೆ ವರ್ಕ್ಗಳನ್ನು ನಾವು ಬಿಡಿಸ್ತಾ ಹೋಗೋಣ. ಅಂದರೆ ನಮಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಕೆಲಸಗಳನ್ನು ಕೊಟ್ಟಿದ್ದಾರೆ ಅವುಗಳನ್ನು ನಾವು ಈಗ ಬಿಡಿಸುವಂಥ ಪ್ರಯತ್ನ ಮಾಡ್ತಾ ಹೋಗೋಣ. ಮೊದಲಿಗೆ ಎರಡನೇ ಪೇಜಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಏನು ಪ್ರಶ್ನೆ ಇದೆ ಅಂತ ನಾವು ನೋಡೋದಾದರೆ, ಒಂದನೇ ಪ್ರಶ್ನೆ, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನು ನೀವು ಯೋಚಿಸಬಲ್ಲಿರಾ? ಓಕೆ, ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಈ ಸಿಂಬಲ್ ಏನನ್ನು ಸೂಚಿಸುತ್ತೆ? ಥಿಂಕ್ ಮಾಡಿ ಸಮಯ ತೆಗೆದುಕೊಂಡು ಉತ್ತರ ಕೊಡುವಂತಹ ಪ್ರಶ್ನೆಗಳು. ಅದು ಗಣಿತದ ಮಾತು, ಅಂದರೆ ಚರ್ಚೆ ಮಾಡಬೇಕಾಗಿರುವಂತಹ ಪ್ರಶ್ನೆಗಳನ್ನು ಕೊಟ್ಟಿದೆ. ಅಂದರೆ ಇದು ಟೀಚರ್ ಆ್ಯಕ್ಟಿವ್ ಆಗಿದ್ದು ಮಕ್ಕಳು ಪ್ಯಾಸಿವ್ ಆಗಿರೋ ಥರ ಅಲ್ಲ, ಮಕ್ಕಳು ಕೂಡ ಆ್ಯಕ್ಟಿವ್ ಆಗಿರಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದೆ. ಸೊ ಸ್ನೇಹಿತರೆ, ನೀವು ಯಾರೆಲ್ಲ TET, GPSTR, PST ಅಥವಾ ಇನ್ಯಾವುದೇ ಶಿಕ್ಷಕರ ನೇಮಕಾತಿಗೆ ಪ್ರಯತ್ನ ಮಾಡ್ತಾ ಇದ್ದರೂ ಕೂಡ ಈ ಒಂದು ತರಗತಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ವಿದ್ಯಾರ್ಥಿಗಳಾದರೂ ಕೂಡ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಪೇರೆಂಟ್ಸ್ ಜೊತೆಗೆ ನೀವು ಈ ಕ್ಲಾಸ್ಗಳನ್ನು ನೋಡೋದು ತುಂಬ ಒಳ್ಳೆಯದು. ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ನಮಗೆ ಸಹಾಯ ಮಾಡುವ ಇತರೆ ಉದಾಹರಣೆಗಳನ್ನು ನೀವು ಯೋಚಿಸಬಲ್ಲಿರಾ? ಒಂದು ಪ್ರಶ್ನೆ ಇದೆ. ಸೊ ಎಲ್ಲೆಲ್ಲಿ ಅಂತ. ಹಾಗೆ ಎರಡನೇ ಪ್ರಶ್ನೆ, ಮನುಕುಲದ ಮುನ್ನಡೆಗೆ ಗಣಿತವು ಹೇಗೆ ಸಹಾಯ ಮಾಡಿದೆ? ನೀವು ಇಂತಹ ಉದಾಹರಣೆಗಳ ಬಗ್ಗೆ ಯೋಚಿಸಬಹುದು. ಅಂದರೆ ಅವರೇ ಒಂದು ಕ್ಲೂ ಕೊಟ್ಟಿದ್ದಾರೆ. ವೈಜ್ಞಾನಿಕ ಪ್ರಯೋಗಗಳನ್ನು ಕೈಗೊಳ್ಳುವುದು, ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವವನ್ನು ನಡೆಸುವುದು, ಸೇತುವೆಗಳು, ಮನೆಗಳು ಅಥವಾ ಇತರ ಸಂಕೀರ್ಣ ವಿನ್ಯಾಸಗಳನ್ನು ನಿರ್ಮಿಸುವುದು, ಟಿವಿಗಳು, ಮೊಬೈಲ್ ಫೋನ್ಗಳು, ಕಂಪ್ಯೂಟರ್ಗಳು, ಬೈಸಿಕಲ್ಗಳು, ರೈಲುಗಳು, ಕಾರುಗಳು, ವಿಮಾನಗಳು, ಕ್ಯಾಲೆಂಡರ್ಗಳು, ಗಡಿಯಾರಗಳು ಇತ್ಯಾದಿಗಳ ತಯಾರಿಕೆಯಲ್ಲಿ ಮನುಕುಲದ ಮುನ್ನಡೆಗೆ ಗಣಿತವು ಸಹಾಯ ಮಾಡಿದೆ. ಇದ್ರ ಬಗ್ಗೆ ಅವರು ಒಂದು ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈಗ ಮೊದಲನೇ ಪ್ರಶ್ನೆ, ನಮ್ಮ ದೈನಂದಿನ ಜೀವನದಲ್ಲಿ ಗಣಿತವು ಹೇಗೆ ಸಹಾಯ ಮಾಡಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ದೈನಂದಿನ ಜೀವನದಲ್ಲಿ ಗಣಿತದ ಉಪಯೋಗಗಳನ್ನು ನಾವು ಲಿಸ್ಟ್ ಔಟ್ ಮಾಡೋದಾದರೆ, ಮೊದಲನೇದಾಗಿ ಅಡುಗೆ. ಸೊ ಕುಕ್ಕಿಂಗಿಗೂ ಕೂಡ ನಾವು, ಅಂದರೆ ಕುಕ್ಕಿಂಗ್ ಪರ್ಪಸ್ ಅಂದರೆ ಅಡುಗೆಗೂ ಕೂಡ ನಾವು ಗಣಿತವನ್ನು ಬಳಕೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಪಾಕ ವಿಧಾನವನ್ನು ಅಂದರೆ ಬೇಯಿಸಲಿಕ್ಕೆ ಪದಾರ್ಥಗಳನ್ನು ಅಳತೆ ಮಾಡಿ ಹಾಕ್ತೀವಿ. ಯಾವುದಕ್ಕೆ ಉಪ್ಪು ಎಷ್ಟು ಹಾಕಬೇಕು, ಖಾರ ಎಷ್ಟು ಹಾಕಬೇಕು, ಮಸಾಲೆ ಪುಡಿ ಎಷ್ಟು ಹಾಕಬೇಕು, ಅವುಗಳ ಪ್ರಮಾಣಗಳನ್ನು ಸರಿಯಾಗಿವೆ ಎಂದು ಖಚಿತಪಡಿಸಿಕೊಳ್ಳಲಿಕ್ಕೆ ನಾವು ಗಣಿತವನ್ನು ಬಳಸ್ತೀವಿ. ಅಡುಗೆ ಮನೆಯಲ್ಲೂ ಕೂಡ ನಾವು ಗಣಿತವನ್ನು ಬಳಸ್ತೀವಿ. ಇನ್ನು ಶಾಪಿಂಗ್ ಮಾಡಲಿಕ್ಕೂ ಕೂಡ ನಾವು ಗಣಿತವನ್ನು ಬಳಸ್ಕೊಳ್ತೀವಿ. ವಸ್ತುಗಳ ಬೆಲೆಗಳನ್ನು ಲೆಕ್ಕಾಚಾರ ಮಾಡುವುದು ಮತ್ತು ರಿಯಾಯಿತಿಗಳನ್ನು ಕಂಡುಹಿಡಿತಕ್ಕಂಥದ್ದು ಮೂಲಭೂತ ಗಣಿತವನ್ನು ಒಳಗೊಂಡಿರುತ್ತೆ. ಕೊಟ್ಟಿರ್ತಾರೆ ಯಾವುದೇ ವಸ್ತುಗಳ ಮೇಲೆ, ಅಂದರೆ ಪೇಸ್ಟು, ಬ್ರಷು ಇದ್ರ ಮೇಲೆ 5% ರಿಯಾಯಿತಿ ಅಂತ ಕೊಟ್ಟಿರ್ತಾರೆ. ಸೊ ನೀವು ನೋಡಿರ್ಬೋದು, ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಹೋದರೆ 5% ಆನ್ MRP ಅಂತ ಕೊಟ್ಟಿರ್ತಾರೆ. ಅಥವಾ ಕೆಲವೊಂದು ಬೈ ಒನ್ ಗೆಟ್ ಒನ್ ಅಂತ ಇರುತ್ತೆ. ನಾವು ಅವಾಗ ಏನು ಮಾಡ್ತೀವಿ, ಈಗ ಜಾಮೂನ್ ಒಂದು ತೊಗೊಂಬರಕ್ಕೆ ಹೋದರೆ ಬೈ ಒನ್ ಗೆಟ್ ಒನ್ ಅಂತಿರುತ್ತೆ. ಸರ್ 120 ರೂಪಾಯಿಗೆ ಎರಡು ಅಂತಾರೆ. ಬೇಡ ಸರ್ ಒಂದೇ ಕೊಡ್ರಿ ಅಂತ 60 ರೂಪಾಯಿಗೆ ತರ್ತೀವಿ ನಾವು. ಅಂದರೆ ಇದೇನಾಗ್ತದೆ, ಸೊ ಲೆಕ್ಕಾಚಾರ ಎಲ್ಲವೂ ಕೂಡ ಗಣಿತದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಇನ್ನು ಪ್ರಯಾಣ ಅಂದರೆ ದೂರ, ನಾವು ಎಷ್ಟು ಏನಾದ್ರು ಟ್ರಾವೆಲ್ ಮಾಡ್ತಾ ಇದ್ರೂ ಕೂಡ ದೂರ, ಪ್ರಯಾಣದ ಸಮಯ ಮತ್ತು ಇಂಧನದ ಬಳಕೆ ಇತ್ಯಾದಿಗಳನ್ನು ಕೂಡ ನಾವು ಗಣಿತದಲ್ಲಿ ಲೆಕ್ಕಾಚಾರ ಮಾಡ್ತೀವಿ. ಪೆಟ್ರೋಲ್ ಬಂಕಿಗೆ ಹೋದರೆ ನಾವು ಎಷ್ಟು ಹಣ ಕೊಟ್ಟಿದ್ದೀವಿ, ಎಷ್ಟು ಪೆಟ್ರೋಲ್ ಬಂತು, ಎಷ್ಟು ಲೀಟರ್ ಪೆಟ್ರೋಲ್ ಸಿಕ್ಕಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲವೂ ನಾವು ನೋಡ್ತೇವೆ. ಸೊ ನೆಕ್ಸ್ಟು ಇನ್ನು ಸ್ಪೋರ್ಟ್ಸ್ಗಳಲ್ಲಿ ಕೂಡ ಅಂದರೆ ಕ್ರೀಡೆಗಳಲ್ಲಿ ಅಂಕಗಳನ್ನು ಟ್ರ್ಯಾಕ್ ಮಾಡ್ತಕ್ಕಂಥದ್ದು, ಸರಾಸರಿಗಳನ್ನು ಲೆಕ್ಕ ಮಾಡುವಂಥದ್ದು. ಈಗ ನೀವು ಕ್ರಿಕೆಟ್ ಅಂತ ತೊಗೊಂಡ್ರೆ ಅವನ ಅವರೇಜ್ ರನ್ ರೇಟ್ ಎಷ್ಟಿದೆ, ಓವರ್ ಎಷ್ಟಾದವು, ಎಷ್ಟು ಬಾಲಿಗೆ ಎಷ್ಟು ರನ್ ಇದ್ದಾವೆ, ಎಷ್ಟು ವಿನ್ ಆಗೋಕ್ಕೆ ಏನು ಮಾಡಬೇಕು, ಇದೆಲ್ಲವನ್ನು ಕೂಡ ಗ್ರಾಫಲ್ಲೇ ಅಂದರೆ ಗಣಿತವನ್ನು ಯೂಸ್ ಮಾಡಿ ಮಾಡ್ತಾರೆ. ಓಕೆ, ಇನ್ನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಈ ಸೇವಿಂಗ್ಸ್ ಆಗಿರ್ಬೋದು, ಡೆಬಿಟ್ ಖರ್ಚಾಗಿರ್ಬೋದು, ಬಡ್ಡಿ ಆಗಿರ್ಬೋದು, ಇವುಗಳನ್ನೆಲ್ಲವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಸರಳ ಗಣಿತವನ್ನು ಬಳಸ್ತೀವಿ. ಸೊ ಇದು ದಿನನಿತ್ಯ ಜೀವನದಲ್ಲಿ ನಾವೆಲ್ಲಿ ಗಣಿತವನ್ನು ಬಳಸ್ತೀವಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಅಂಶಗಳು. ಇನ್ನು ಎರಡನೇ ಪ್ರಶ್ನೆ ಕೇಳಿದ್ರು ಏನಂತಂದರೆ, ಗಣಿತವು ಹೇಗೆ ಮನುಕುಲದ ಏಳಿಗೆಗೆ ಸಹಾಯ ಮಾಡಿದೆ ಅಂತ ಕೇಳಿದಾರಲ್ವಾ. ಸೊ ಆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡೋಣ. ಸೊ ಗಣಿತ ಮೊದಲಿಗೆ ಅವರು ಕೊಟ್ಟಂಥ ಎಕ್ಸಾಂಪಲ್ಸ್ ಮೇಲೇ ಹೋಗ್ತೇನೆ ನಾನು. ಕಟ್ಟಡಗಳ ರಚನೆ. ಸೊ ಮೊದಲು ಒಂದು ಕಟ್ಟಡಗಳನ್ನು ನಾವು ಯಾವ ರೀತಿ ಮಾಡ್ತಾ ಇದ್ವಿ, ಬಟ್ ಈಗ ಏನು ಮಾಡ್ತಾ ಇದ್ದೀವಿ, ಸೊ ಆ ಸಿಸ್ಟಮ್ ಈ ಸಿಸ್ಟಮ್ ಎಲ್ಲ ಅಪ್ಡೇಟ್ ಆಗಿದೆ. ಅಂದರೆ ಮನುಕುಲದ ಒಂದು ಏಳಿಗೆಗೆ ಈ ಒಂದು ಗಣಿತ ಸಹಾಯ ಮಾಡ್ತಾ ಇದೆ. ಅಂದರೆ ಕಟ್ಟಡಗಳಾಗಿರ್ಬೋದು, ಸೇತುವೆಗಳಾಗಿರ್ಬೋದು, ಇತರ ರಚನೆಗಳನ್ನು ಸುರಕ್ಷಿತವಾಗಿ ಮತ್ತು ಸುಸ್ಥಿರವಾಗಿ ವಿನ್ಯಾಸಗೊಳಿಸಲಿಕ್ಕೆ ಮತ್ತು ನಿರ್ಮಿಸಲಿಕ್ಕೆ ಇಂಜಿನಿಯರ್ಗಳು ಗಣಿತವನ್ನು ಬಳಸ್ತಾರೆ. ವಿತೌಟ್ ಮ್ಯಾಥಮೆಟಿಕ್ಸ್ ಅಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ತಂತ್ರಜ್ಞಾನದ ಅಭಿವೃದ್ಧಿ, ಕಂಪ್ಯೂಟರ್ಗಳಾಗಿರ್ಬೋದು, ಮೊಬೈಲ್ ಫೋನ್ಗಳಾಗಿರ್ಬೋದು, ಟಿವಿಗಳಂತಹ ತಂತ್ರಜ್ಞಾನಗಳನ್ನು ರಚಿಸುವಲ್ಲಿ ಮತ್ತು ಸುಧಾರಿಸುವಲ್ಲಿ ಕೂಡ ಗಣಿತ ನಿರ್ಣಾಯಕ ಪಾತ್ರವನ್ನು ಅದು ವಹಿಸಿದೆ. ಹಾಗೆ ವೈಜ್ಞಾನಿಕ ಸಂಶೋಧನೆಗಳು, ಗಣಿತದಲ್ಲಿ ವಿಜ್ಞಾನಿಗಳಿಗೆ ಪ್ರಯೋಗಗಳನ್ನು ನಡೆಸಲಿಕ್ಕೆ, ಡೇಟಾವನ್ನು ವಿಶ್ಲೇಷಣೆ ಮಾಡಲಿಕ್ಕೆ, ಹಾಗೆ ಭವಿಷ್ಯವನ್ನು ನುಡಿಲಿಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್, ಈಗ ವೈಜ್ಞಾನಿಕ ಸಂಶೋಧನೆ ಅಂತ ಹೇಳೋದಾದರೆ, ಈಗ ನೋಡಿ ನಾಸಾ, ಸೊ ಸ್ಪೇಸಲ್ಲಿ ಏನು ನಮ್ಮ ಸ್ಯಾಟಲೈಟ್ಗಳನ್ನು ಏನು ಬಿಡುಗಡೆ ಮಾಡಿದ್ದಾರೆ, ಸೊ ಅವು ನಮ್ಮ ಬಾರ್ಡ್ರನ್ನು ಕಂಟ್ರೋಲ್ ಮಾಡ್ತವೆ. ಹಾಗಾಗಿನೇ ನಾವು ಮೊನ್ನೆ ಒಂದು ಆಪರೇಷನ್ ಸಿಂಧೂರ್ ಅಂತ ಹೇಳಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಉಗ್ರಗಾಮಿ ನೆಲೆಗಳನ್ನು ನಾವು ಸ್ಯಾಟಲೈಟ್ ಮುಖಾಂತರ ನೋಡಿ ಅಲ್ಲಿಗೆ ಗುರಿ ಇಟ್ಟು ಡೈರೆಕ್ಟಾಗಿ ಎಷ್ಟೋ ಕೆಲವು ಸೆಕೆಂಡ್ಗಳು ಅಥವಾ ಕೆಲವು ನಿಮಿಷಗಳಲ್ಲಿ ಆ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಲಿಕ್ಕೆ ಕಾರಣ ಆಯಿತು. ಇದೆಲ್ಲವೂ ಕೂಡ ವೈಜ್ಞಾನಿಕ ಸಂಶೋಧನೆ. ಸೊ ಆ ಡಿಸ್ಟೆನ್ಸ್, ಅಕ್ಯುರೆಸಿ ಮತ್ತು ಆ ಒಂದು ಪ್ರಮಾಣ ಏನಿದೆ ಅದೆಲ್ಲವನ್ನು ಮಾಡಲಿಕ್ಕೆ ಗಣಿತ ಸಾಕಷ್ಟು ಸಹಾಯವನ್ನು ಮಾಡುತ್ತೆ. ಇದು ಮನುಕುಲದ ಒಳಿತಿಗಾಗಿ. ಸೊ ಅದು ಮನುಕುಲದ ಅವನತಿಗೆ ಅವ್ರು ಮಾಡಿದರೆ ನಾವು ಅದನ್ನು ಒಳಿತಿಗಾಗಿ ಬಳಸ್ಕೊಳ್ತಾ ಇದ್ದೀವಿ. ಇನ್ನು ಆರ್ಥಿಕ ವ್ಯವಸ್ಥೆಯನ್ನು ನಡೆಸುವುದು, ಅರ್ಥಶಾಸ್ತ್ರಜ್ಞರು ಆರ್ಥಿಕ ವ್ಯವಸ್ಥೆಗಳನ್ನು ರೂಪಿಸಲಿಕ್ಕೆ, ಪ್ರವೃತ್ತಿಗಳನ್ನು ಮುನ್ಸೂಚನೆ ಮಾಡಲಿಕ್ಕೆ, ಹಣಕಾಸುಗಳನ್ನು, ಮಾರುಕಟ್ಟೆಗಳನ್ನು ನಿರ್ವಹಿಸಲಿಕ್ಕೆ ಗಣಿತ ಬೇಕೇ ಬೇಕು. ಸೊ ಇದು ಎಲ್ಲೂ ಕೂಡ ವಿತೌಟ್ ಮ್ಯಾಥಮೆಟಿಕ್ಸು ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎಕನಾಮಿಕ್ಸ್, ಈಗ ನೀವು ಫಾರ್ ಎಕ್ಸಾಂಪಲ್ ಏನಾದರೂ ಬಜೆಟ್ ಅಂತ ಹೇಳಿ ಕೇಳ್ತಾ ಇರ್ತೀರಿ. ಸೊ ಅವೆಲ್ಲ ಆಯವ್ಯಯ ಪಟ್ಟಿ, ಆಯವ್ಯಯ ಮಂಡನೆ, ಬಜೆಟ್ನಲ್ಲಿ ಮಂಡನೆ ಆಗಿದೆ ಅಂತ. ಈಗ ಒಂದು ರೀಸೆಂಟಾಗಿ ನ್ಯೂಸ್ ಓಡಾಡ್ತಾ ಇದೆ, ಏನಪ್ಪ ಅಂತಂದರೆ AI technology ಆಧಾರಿತ ಮಕ್ಕಳಿಗೆ ಫೇಸ್ ರೆಕಗ್ನಿಷನ್ ಅಟೆಂಡೆನ್ಸ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದರಿಂದ ಏನು ಮಾಡ್ತಾ ಇದ್ದಾರೆ, ಮಕ್ಕಳ ಅಂಕಿ ಸಂಖ್ಯೆಗಳನ್ನು ನಿಖರವಾಗಿ ಗುರುತಿಸೋದು. ಇದನ್ನು ಯಾಕೆ ಗುರುತಿಸ್ಬೇಕು? ಈಗೇನಾಗಾದರೆ ಗುರುತಿಸ್ತಿಲ್ವಾ, ಫೇಕ್ ಮಾಡ್ತಾ ಇದ್ದಾರಾ? ಸೊ ಅಂದರೆ ಮಕ್ಕಳು ಎಷ್ಟು ಜನ ಅಲ್ಲಿ ಶಾಲೆಗಳಿಗೆ ಹಾಜರಾಗ್ತಾ ಇದ್ದಾರೆ, ನಿಖರವಾದ ಮಾಹಿತಿ ಸಿಕ್ತು ಅಂದರೆ ಯಾಕೆ ಅವ್ರು ಹಾಜರಾಗ್ತಾ ಇಲ್ಲ, ಅವುಗಳನ್ನು ಏನು ಮಾಡ್ತಾರೆ, ಟ್ರ್ಯಾಕ್ ಮಾಡ್ತಾರೆ. ಸೊ ಟ್ರ್ಯಾಕ್ ಮಾಡಿ ಅವರನ್ನು ನಿರಂತರವಾಗಿ ಶಾಲೆಗೆ ತರೋದ್ರಿಂದ ಅವರು SSLCಯಲ್ಲಿ ಅಥವಾ ಮುಂದಿನ ಭವಿಷ್ಯದಲ್ಲಿ ಉತ್ತಮವಾದ ವಿದ್ಯಾರ್ಥಿಗಳಾಗಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ತಾರೆ. ಅವರು ಆಬ್ಸೆಂಟ್ ಇದ್ದು ನಾವು ಅದನ್ನು ಗಮನಿಸ್ತಿಲ್ಲ ಅಂತ ಹೇಳಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು. ಜೊತೆಗೆ ಅವರಿಗೆ ಸಿಗುವಂಥ ಸೌಲಭ್ಯಗಳನ್ನು ಅವರಿಗೆ ಸಿಗುವಂತೆ ಮಾಡುವಂಥದ್ದು ಮತ್ತು ಸರ್ಕಾರಕ್ಕೆ ಒಂದಷ್ಟು ಅಲ್ಲಿ ಹಣ ಪೋಲಾಗೋದು ನಿಲ್ಲುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಸ್ಕೀಮ್ನ ತರ್ತಾ ಇದ್ದಾರೆ. ಸೊ ಅದೆಲ್ಲವೂ ಕೂಡ ಗಣಿತದೊಂದಿಗೆ ನಡೆಯುತ್ತೆ. ಅಂದರೆ ಅಲ್ಲಿ ಟೈಮಿಂಗ್ಸ್ ಇರುತ್ತೆ, ಸೊ ನಂಬರ್ ಆಫ್ ಸ್ಟೂಡೆಂಟ್ಸ್ ಲೆಕ್ಕ ಹಾಕುತ್ತೆ, ಟೈಮ್ ಮತ್ತು ಜೊತೆಗೆ ಅಲ್ಲಿ ಅಕ್ಯುರೇಸಿ ಕೂಡ ಮೇಂಟೈನ್ ಮಾಡುತ್ತೆ, ಡಾಟಾ ಕೂಡ ಬರುತ್ತೆ, ದತ್ತಾಂಶ ನಿರ್ವಹಣೆ ಕೂಡ ಅಲ್ಲಿ ಬಂದ್ಬಿಡುತ್ತೆ. ಇರಲಿ, ಅದೆಲ್ಲ ನೀವು ಮುಂದೆ ಗೊತ್ತಾಗುತ್ತೆ ಅದು ಎಷ್ಟರ ಮಟ್ಟಿಗೆ ಅದು ಸರಿಯಾಗ್ತದೆ ಇಲ್ಲ ಅನ್ನೋದು. ಅದರ ವ್ಯವಸ್ಥೆಗೆ ಈಗ ಹೆಂಗೆ ಕ್ಯಾಮ್ರಾ ವಿತ್ ಎಕ್ಸಾಮ್ SSLCದು ನಡೀತಾ ಇದೆ, CC camera ಹಾಕಿರ್ತಾರೆ ಅಂತೇಳಿ ಅದಕ್ಕೆಲ್ಲ ಮೊದಲು ಆಗೋದಿಲ್ಲ ಆಗೋದಿಲ್ಲ ಅಂತಿದ್ರು. ಸೊ ಅದೀಗ ಆಗಿದೆ, ಆ್ಯಸ್ ಯೂಶುವಲ್ ರನ್ನಿಂಗ್ ಇದೆ, ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ. ಇದು ಕೂಡ ಮುಂದೆ ಎಲ್ಲದೂ ಅಡ್ಜಸ್ಟ್ ಆಗೇ ಆಗುತ್ತೆ. ಇನ್ನು ನೌಕರಿಗೂ ಅಷ್ಟೇ, ಅವ್ರಿಗೂ ಶಿಕ್ಷಕರಿಗಾಗಿರ್ಬೋದು ಅಥವಾ ಇತರೆ ಯಾರು ಜಾಬ್ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಅದು ಲೊಕೇಶನ್ ಬೇಸಿಸ್ ಅವ್ರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅದೆಲ್ಲವನ್ನು ಕೂಡ ಮಾನಿಟ್ರಿಂಗ್ ಮಾಡುವಂಥ ಸಿಸ್ಟಮ್ ಕೂಡ ಅತಿ ವೇಗದಲ್ಲಿ ಬರುತ್ತೆ, ನೋಡೋಣ. ನೆಕ್ಸ್ಟ್, ಬಾಹ್ಯಾಕಾಶ ಸಂಶೋಧನೆಯಲ್ಲೂ ಕೂಡ ಉಪಗ್ರಹಗಳು ಮತ್ತು ಬಾಹ್ಯಾಕಾಶ ನೌಕೆಗಳ ಕಕ್ಷೆಗಳಿಗೆ ಮತ್ತು ಅದರ ಆಚೆಗೆ ಕಳಿಸ್ಲಿಕ್ಕೆ ಅಗತ್ಯವಿರುವಂಥ ಪದಾರ್ಥಗಳ ಲೆಕ್ಕಾಚಾರ ಇವೆಲ್ಲವೂ ಕೂಡ ವಿತೌಟ್ ಮ್ಯಾಥಮೆಟಿಕ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಮನುಕುಲದ ಒಂದು ಏಳಿಗೆಗಾಗಿ ಗಣಿತ ತುಂಬಾ ಶ್ರಮ ವಹಿಸ್ತಾ ಇದೆ ಮತ್ತು ಅದರ ಒಂದು ಕೊಡುಗೆ ತುಂಬ ಅಪಾರ ಅಂತ ನಾವು ಹೇಳ್ಬೋದು. ಸೊ ಇದನ್ನು ಬಿಟ್ಟು ನೀವು ಬೇರೆ ಬೇರೆ ಡಿಸ್ಕಷನನ್ನು ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಮಕ್ಕಳು ಡಿಸ್ಕಷನ್ ಮಾಡಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಅಂಶಗಳು. ಎಸ್, ಕಂಡುಹಿಡಿಯಿರಿ ಅಂತಕ್ಕಂಥ ಒಂದು ಪಾರ್ಟಲ್ಲಿರುವಂಥ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಟ್ಟಿದ್ವಿ. ಇನ್ನು ಸಂಖ್ಯಾ ವಿನ್ಯಾಸಗಳನ್ನು ಮುಂದುವರಿಸ್ತಾ, ಗಣಿತದಲ್ಲಿ ಕಂಡುಬರುವಂಥ ಅತ್ಯಂತ ಮೂಲಭೂತ ವಿನ್ಯಾಸಗಳೇ ಸಂಖ್ಯಾ ವಿನ್ಯಾಸಗಳು, ವಿಶೇಷವಾಗಿ ಪೂರ್ಣ ಸಂಖ್ಯೆಗಳ ವಿನ್ಯಾಸಗಳು. ಸೊ ನೋಡ್ಬೋದು, ಪೂರ್ಣ ಸಂಖ್ಯೆಗಳು ಅಂದರೆ ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳು ಇದೆ, 0, 1, 2, 3, 4 ಇತ್ಯಾದಿ. ಸೊ ಇವೆಲ್ಲ ಪೂರ್ಣ ಸಂಖ್ಯೆಗಳ ವಿನ್ಯಾಸ, ಅಂದರೆ ಒಂದೊಂದು ಹೆಚ್ಚಾಗ್ತಾ ಹೋಗುತ್ತೆ, ಸೊನ್ನೆಯಿಂದ ಪ್ರಾರಂಭ ಆಗುತ್ತೆ.
ಪೂರ್ಣ ಸಂಖ್ಯೆಗಳನ್ನು ಅಧ್ಯಯನ ಮಾಡುವಂತಹ ಗಣಿತದ ಶಾಖೆಯನ್ನು ಸಂಖ್ಯಾ ಸಿದ್ಧಾಂತ ಅಂತ ಕರೀತಾರೆ. ಸೊ ಇದು ನಿಮಗೆ ಪ್ರಶ್ನೆ ಬಂದಿತ್ತು ಕಳೆದ ವಿಡಿಯೋದಲ್ಲಿ, ನಾನು ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದೆ. ಪ್ರಶ್ನೆ ಕೇಳಿಬಿಟ್ಟು ಪಾಠ ಮಾಡ್ತಾ ಇದ್ದೀನಿ ನೋಡಿ. ಸೊ ಇರಲಿ, ಇದ್ರ ಬಗ್ಗೆ ನಿಮಗೊಂದು ಐಡಿಯಾ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಸಂಖ್ಯಾ ಶ್ರೇಣಿಗಳು ಅಂದರೆ ಏನು ಅಂತ ನೋಡೋಣ. ಅತ್ಯಂತ ಮೂಲಭೂತವಾಗಿವೆ ಮತ್ತು ಗಣಿತಜ್ಞರು ಅಧ್ಯಯನ ಮಾಡುವಂಥ ಅತ್ಯಂತ ಆಕರ್ಷಕ ವಿನ್ಯಾಸಗಳ ಒಂದು ವಿಧಗಳಲ್ಲಿ ಸೇರಿವೆ ಅಂತ ಕೊಟ್ಟಿದ್ದಾರೆ. ಇದು ಸಂಖ್ಯಾ ಶ್ರೇಣಿಗಳು. ಗಣಿತದಲ್ಲಿ ಅಧ್ಯಯನ ಮಾಡಲಾದ ಕೆಲವೊಂದು ಪ್ರಮುಖ ಶ್ರೇಣಿಗಳನ್ನು ಕೋಷ್ಟಕ ಒಂದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಕೋಷ್ಟಕ ಒಂದನ್ನು ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಒಂದಿದಾವೆ. ನೆಕ್ಸ್ಟು 1 2 3 4 ಎಣಿಕೆಯ ಸಂಖ್ಯೆಗಳು, ಬೆಸ ಸಂಖ್ಯೆಗಳು ಕೊಟ್ಟಿದ್ದಾರೆ, ಸಮ ಸಂಖ್ಯೆಗಳು ಕೊಟ್ಟಿದ್ದಾರೆ, ತ್ರಿಕೋನ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅಂದರೆ ಒಂದರ ಘಾತ, ಎರಡರ ಘಾತ, ಮೂರರ ಘಾತ. ಇನ್ನು ಘನ ಸಂಖ್ಯೆಗಳು ಒಂದರ ಘಾತ 3, ಎರಡರ ಘಾತ 3, ಆ ಥರ. ನೆಕ್ಸ್ಟು ವಿರಹಂಕ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಸೊ ಇವರು ಏನು ಅಂತ ನೀವು ನೋಡಿದ್ರೆ 1 2 3 5 ಮತ್ತು 8 13 21 ಈ ರೀತಿಯಾದ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ನಾನು ನಿಮಗೆ ಪ್ಯಾಟರ್ನ್ ಉತ್ತರ ಹೇಳುವಾಗ ಹೇಳ್ತೀನಿ, ಅಬ್ಸರ್ವ್ ಮಾಡಿ ನೀವು. ನೆಕ್ಸ್ಟು ಎರಡರ ಘಾತಗಳು. ಸೊ ಎರಡರ ಘಾತ 0, ಎರಡರ ಘಾತ 1, ಎರಡರ ಘಾತ 2, ಆ ರೀತಿ 2 to the power of n ಅಂತ ಅದರ ಅರ್ಥ. ಇನ್ನು ಮೂರರ ಘಾತಗಳು 3 to the power of n ಅಂತ ಇದು ಲಾಸ್ಟ್ನೇದು. ಸೊ ಈ ಪ್ಯಾಟರ್ನಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಗಳು ಬಂದಿದೆ. ಪ್ರಶ್ನೆಗಳೇನಂತ ಕೇಳಿದ್ದಾರೆ ನೋಡಿ. ಕೋಷ್ಟಕ ಒಂದರಲ್ಲಿ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ? ಸೊ ಅಂದರೆ ಯಾವ ಒಂದು ಫಾರ್ಮೆಟಲ್ಲಿ ಇದ್ದಾವೆ, ಯಾವ ಒಂದು ವಿನ್ಯಾಸದಲ್ಲಿ ಆ ಒಂದು ಕೋಷ್ಟಕ ಒಂದರ ಶ್ರೇಣಿಗಳು ಇದ್ದಾವೆ ಅಂತಕ್ಕಂಥದ್ದು. ಇನ್ನು ಎರಡನೇದು, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಒಂದರ ಪ್ರತಿ ಶ್ರೇಣಿಯನ್ನು ಅದರ ಮುಂದಿನ 3 ಸಂಖ್ಯೆಗಳೊಂದಿಗೆ ಪುನಃ ಬರೆಯಿರಿ, ಅಂದರೆ ಅದನ್ನು ಕಂಟಿನ್ಯೂ ಮಾಡಿ ಅಂತ. ಆ ನಿಯಮ ಏನು ಎಂಬುದನ್ನು ನೀವು ನಿಮ್ಮದೇ ಪದಗಳಲ್ಲಿ ಬರೆಯಿರಿ. ಅಂದರೆ ಮುಂದಿನ 3 ಪದಗಳನ್ನು ನೀವೇ ಓನಾಗಿ ಬರೆದು, ಯಾಕೆ ಬರೆದ್ರಿ, ಏನು ಕಾರಣ ಅದಕ್ಕೆ, ಅದು ಯಾವ ವಿನ್ಯಾಸದಲ್ಲಿದೆ, ನಿಮ್ಗೆ ಯಾಕೆ ಈ ನಂಬರ್ ಬರೀಬೇಕನ್ನಿಸ್ತು ಅಂದರೆ ನಿಮ್ಮದೇ ಆದಂತಹ ಒಂದು ವಾಕ್ಯದಲ್ಲಿ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. So let us try to answer these questions. Yes, ಆನ್ಸರನ್ನು ನೋಡ್ತಾ ಹೋಗೋಣ. ಕೋಷ್ಟಕ ಒಂದರಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಏನು ವಿನ್ಯಾಸಗಳು ಕೊಟ್ಟಿದ್ದಾರೆ, ಸೊ ಆ ವಿನ್ಯಾಸಗಳು ಯಾವ ರೀತಿ ಇದ್ದಾವೆ ಅಂತ ನೋಡಿ. ಮೊದಲನೇದರಲ್ಲಿ ಎಲ್ಲ 1 1 ಕೊಟ್ಟಿದ್ರು. ಹಾಗಾಗಿ ನಿಯಮ ಏನಪ್ಪ ಅಂತಂದರೆ ಪ್ರತಿಯೊಂದು ಸಂಖ್ಯೆಯು ಒಂದಾಗಿದೆ, ಇದರಲ್ಲಿ ಇನ್ನೇನು ಬೇರೆ ಇಲ್ಲ, ಪ್ರತಿಯೊಂದು ಸಂಖ್ಯೆಯು 1 ಆಗಿದೆ. ಇನ್ನು ಎರಡನೇದರಲ್ಲಿ ನೋಡಿ 8 9 10 ಈ ರೀತಿ ಇದೆ, ಹೌದಲ್ವಾ? ಅಂದರೆ ಎಣಿಕೆಯ ಮುಂದಿನ 3 ಸಂಖ್ಯೆಗಳು ಅವರೇ ಕೊಟ್ಬಿಟ್ಟಿದ್ದಾರೆ ಇಲ್ಲಿ. 8 9 10 ಮುಂದಿನದು. ಅಂದರೆ ಅಲ್ಲಿ ಏನಾಗಿದೆ ಅಂತಂದರೆ ಒಂದು ಸಂಖ್ಯೆಯನ್ನು ಸೇರಿಸ್ತಾ ಹೋಗಿದ್ದಾರೆ ಅಂತ. ಎರಡನೇ ಪ್ಯಾಟರ್ನಲ್ಲಿ ಸಂಖ್ಯೆಗಳನ್ನು ನಾವು ನೋಡಿದ್ರೆ ಏನಿತ್ತು, 1 2 3 4 5 6 7 ಈ ರೀತಿ, ಅಂದರೆ ಇನ್ನು ಮುಂದಿನ ಒಂದೊಂದು ಸಂಖ್ಯೆಯನ್ನು ಸೇರಿಸ್ಕೊಂಡು ಹೋಗುವಂಥದ್ದು. ನೆಕ್ಸ್ಟು ಬೆಸ ಸಂಖ್ಯೆಗಳನ್ನು ಕೊಟ್ಟಿದ್ರು ಅವರು. ಸೊ ಬೆಸ ಸಂಖ್ಯೆಗಳು ಅಂದರೆ 2, 1, 2 ಇಲ್ಲ 3, 4 ಇಲ್ಲ 5, ಆ ರೀತಿ. ಅಂದರೆ ಹಿಂದಿನ ಸಂಖ್ಯೆಗೆ 2ನ್ನು ಸೇರಿಸುವಂತಹ ನಿಯಮ ಇದು. 15 ಮುಂದಿನ ಮೂರು ಸಂಖ್ಯೆಗಳು ಯಾವುವು ಅಂತ ನಾವು ನೋಡೋದಾದರೆ 15, 17, 19, ಈ ರೀತಿಯಾಗಿ ಮುಂದಿನ ಮೂರು ಸಂಖ್ಯೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ನೆಕ್ಸ್ಟು ಸಮಸಂಖ್ಯೆಗಳನ್ನು ಕೊಟ್ಟಿದ್ದರು. ಅದರ ಮುಂದಿನ ಸಂಖ್ಯೆಗಳು 16, 18, 20, ಅಂದರೆ 2ನ್ನು ಸೇರಿಸ್ತಾ ಹೋಗಬೇಕು. ನೆಕ್ಸ್ಟು ತ್ರಿಕೋನ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮುಂದಿನ ಸಂಖ್ಯೆಗಳು ಬಂದು 36, 45. ನಿಯಮ ಅಂದರೆ ಮುಂದಿನ ಎಣಿಕೆಯ ಸಂಖ್ಯೆಗಳನ್ನು ಹಿಂದಿನ ತ್ರಿಕೋನ ಸಂಖ್ಯೆಗೆ ಸೇರಿಸ್ತಾ ಹೋಗೋದು. ಹೇಗೆ? ಕಳೆದ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೆ. 1 ಅದಕ್ಕೆ 2ನ್ನು ಕೂಡಿದರೆ 3 ಬರುತ್ತೆ. ನೆಕ್ಸ್ಟು 3ನ್ನು ಕೂಡಬೇಕು, ಅದಾದಮೇಲೆ 4ನ್ನು ಕೂಡಬೇಕು, ನೆಕ್ಸ್ಟ್ 5ನ್ನು ಕೂಡಬೇಕು, ಈ ರೀತಿ. ಬಟ್ ಇಲ್ಲಿ ಮುಂದಿನ ಸಂಖ್ಯೆಗಳು 36, 45, 55. ಇದು ತ್ರಿಕೋನ ಸಂಖ್ಯೆಗಳ ಮುಂದಿನ ಕ್ರಮವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೆಕ್ಸ್ಟು ಚೌಕಗಳ ಅನುಕ್ರಮ. ಮುಂದಿನ ಮೂರು ಸಂಖ್ಯೆಗಳು ಬಂದು 64, 81, 100 ಅಂತ. ಅಂದರೆ ನಿಯಮವು ಮುಂದಿನ ಎಣಿಕೆಯ ಸಂಖ್ಯೆಗಳನ್ನು ವರ್ಗ ಮಾಡಬೇಕು ಅಂತ ಹೇಳ್ತಾ ಇದೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಈಗೇನೇನು ಕೊಟ್ಟಿದ್ದರು ಸಂಖ್ಯೆಗಳು ಅಂತ ನೀವು ರೀಕಾಲ್ ಮಾಡಿಕೊಂಡ್ರೆ ಅವರು ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದರು. ಏನೇನು ವರ್ಗ ಸಂಖ್ಯೆಗಳು? 1, 4, 9, 16, ಈ ರೀತಿ 49ರ ತನಕ ಕೊಟ್ಟಿದ್ದರು. 7 7 49, ಹೌದಲ್ಲ? ನೆಕ್ಸ್ಟು 8 8 64, 9 9 81, 10 10 100, ಈ ರೀತಿ. ಸೊ ಅದು ಆ ಒಂದು ಪ್ಯಾಟರ್ನಲ್ಲಿ ಸ್ಕ್ವೇರ್ ನಂಬರ್ಸನ್ನು ನಾವು ನೋಡ್ಬೋದು. ಅಂದರೆ ವರ್ಗ ಸಂಖ್ಯೆಗಳು ಅಂತ ಆಗುತ್ತೆ. ನೆಕ್ಸ್ಟು ಘನ ಸಂಖ್ಯೆಗಳು ಬರುತ್ತೆ. ಅಂದರೆ 3 ಘಾತ 3ನ್ನು ನಾವು ನೋಡ್ತಾ ಹೋಗ್ತೀವಿ. ನಿಯಮವು ಮುಂದಿನ ಎಣಿಕೆಯ ಸಂಖ್ಯೆಗಳನ್ನು ಘನ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಅಲ್ಲಿ ಏನೇನು ಕೊಟ್ಟಿದ್ರು ಘನ ಸಂಖ್ಯೆಗಳಲ್ಲಿ? 1, 8, 27, 64, 125, 216 ಅಂತ ಕೊಟ್ಟಿದ್ರು. ಸೊ ಅಲ್ಲಿ ನಾವು 125, 216, 343 ಅಂತ ನಾವಿಲ್ಲಿ ಮುಂದಿನ ಸಂಖ್ಯೆಗಳನ್ನು ಬರಿತಾ ಹೋಗ್ತೀವಿ. ಅವುಗಳ ಘನಗಳನ್ನು 5 ಕ್ಯೂಬ್, 6 ಕ್ಯೂಬ್, 7 ಕ್ಯೂಬ್ ಈ ರೀತಿ. ಸೊ ನಿಮಗಿಲ್ಲಿ ತ್ರಿಕೋನಮಿತಿ, ವರ್ಗಗಳು, ಘನಗಳು ಎಲ್ಲವೂ ಅರ್ಥ ಆಯಿತು. ಮತ್ತು ಇದನ್ನು ನಾನು ಹೇಳೋದೇನು ಬೇಕಾಗಿಲ್ಲ. 2ರ ಘಾತ 2 to the power of n ಅಂತ ಹೇಳಿದ್ದೆ. 2ರ ಘಾತ ಎನ್ನ ಒಂದು ಶ್ರೇಣಿಯಲ್ಲಿ ಅದು ಹೋಗಿದೆ. ಅಂದರೆ ಫಾರ್ ಎಕ್ಸಾಂಪಲ್ 2ರ ಘಾತ 1 0, 2ರ ಘಾತ 1, 2ರ ಘಾತ 2, 2ರ ಘಾತ 3, ಅದೇ ರೀತಿ 3ರ ಘಾತಗಳನ್ನು ನಾವಿಲ್ಲಿ ನೋಡ್ತೇವೆ. ಇವಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಒಂದು ಹೊಸ ಪ್ಯಾಟ್ರನ್ ನಿಮಗೆ ಕ್ರಿಯೇಟ್ ಆಗಿದೆ. ಅದು ಏನಪ್ಪ ಅಂತ ಹೇಳಿದರೆ ವಿರಹಂಕ ಸಂಖ್ಯೆಗಳು ಅಂತ. ಸೊ 1 2 3 5 8 13 21 ಅಂತ ಇದೆ. ಸೊ ಇದನ್ನು ಹೇಗೆ ಅಂತ ನಿಮಗೇನಾದರೂ ಡೌಟ್ ಇದ್ದರೆ ಸೊ ಅದನ್ನು ಕೂಡ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಆ ಪ್ಯಾಟರ್ನನ್ನು ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗ್ತದೆ. ಸೊ ಒಂದಿದೆ, ಅದರ ಮುಂದಿನ ಸಂಖ್ಯೆ ಏನಾಗುತ್ತೆ ಅಂತ ಹೇಳಿದರೆ ಒಂದಕ್ಕೆ ಒಂದನ್ನು ಕೂಡಿದರೆ ಏನಾಯಿತು? 2 ಬರುತ್ತೆ. ಸೊ 2ಕ್ಕೆ ಅದರ ಹಿಂದಿನ ಸಂಖ್ಯೆಯನ್ನು ಕೂಡ್ತಾ ಹೋಗಿ, 2ಕ್ಕೆ 1 ಕೂಡಿದರೆ 3 ಬರುತ್ತೆ. 3ಕ್ಕೆ ಅದರ ಹಿಂದಿನ ಸಂಖ್ಯೆ ಕೂಡಿ 5 ಆಗುತ್ತೆ. 5, 5ಕ್ಕೆ ಮತ್ತೆ ಹಿಂದಿನ ಸಂಖ್ಯೆ ಕೂಡಿ 5 3 8, 8ಕ್ಕೆ 5ನ್ನು ಕೂಡಿ 8 3 8 5 13, 13ಕ್ಕೆ 8ನ್ನು ಕೂಡಿದರೆ 21, 21ಕ್ಕೆ 13ನ್ನು ಕೂಡಿ, ಈ ರೀತಿಯಾಗಿ ಏನಾಗುತ್ತೆ, ಈ ಮೊದಲ ಎರಡು ಸಂಖ್ಯೆಗಳ ಮೊತ್ತಕ್ಕೆ ಮುಂದಿನ ಸಂಖ್ಯೆಗಳನ್ನು ಕೂಡೋದು ಅಂತ ಅರ್ಥ. ಅದನ್ನು ನಾವು ವಿರಹಂಕ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಸೊ ಆ ಪ್ಯಾಟರ್ನನ್ನು ನೀವು ಇನ್ನೂ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದರೆ, ಅಂದರೆ ಫಿಬೋನಾಚಿ ಅಂತೇಳಿ ಕರೀತಾರೆ, ಫಿಬೋನಾಚಿ ಶ್ರೇಣಿ ಅಂತೇಳಿ ಹೇಳ್ತಾರೆ. ಇದನ್ನು 6ನೇ ಶತಮಾನದಲ್ಲಿ ಇದನ್ನು ಪರಿಚಯ ಮಾಡಿದರು ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಪ್ಯಾಟರ್ನ್ ಈ ರೀತಿ ಇದೆ, 1 1 2 3 5 8 13 and 21 ಅಂತ ಕೊಟ್ಟಿದ್ದಾರೆ. ಸೊ ಇದು ಅದರ ಪ್ಯಾಟರ್ನ್ ಇದು. ಈಗ ಮುಂದುವರೆದು ನಿಯಮ, ಆ ಪ್ಯಾಟರ್ನ್ ನಂತರ ಏನು, ಯಾವ ನಿಯಮವನ್ನು ಒಳಗೊಂಡಿದೆ ಅಂತ ನೋಡೋದಾದರೆ, ಈ ಶ್ರೇಣಿಯಲ್ಲಿ ಮೂರನೆಯ ಸಂಖ್ಯೆಯಿಂದ ಪ್ರಾರಂಭಿಸಿ ಪ್ರತಿಯೊಂದು ಹಿಂದೆ ಸಂಖ್ಯೆ ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಯಾವ ರೀತಿ, ಫಾರ್ ಎಕ್ಸಾಂಪಲ್ ನಾನು ಆಗಲೇ ಹೇಳಿದ್ನಲ್ವಾ, ಮೊದಲನೇ ಸಂಖ್ಯೆ 1 ಅಂದರೆ ಅದಕ್ಕೆ 1ನ್ನು ಕೂಡಿದರೆ ಏನಾಯಿತು, 2 ಆಯಿತು. ಸೊ 2ಕ್ಕೆ ಮತ್ತೆ 1ನ್ನು ಕೂಡಿದರೆ 3. ಸೊ 3ಕ್ಕೆ ಅದರ ಹಿಂದಿನ ಸಂಖ್ಯೆ 2, ಅದನ್ನು ಕೂಡಿದರೆ 5. ಹಾಗೆಯೇ 5ಕ್ಕೆ ಹಿಂದಿನ ಸಂಖ್ಯೆ 3, ಅದನ್ನು ಕೂಡಿದರೆ 8, 8ಕ್ಕೆ ಹಿಂದಿನ ಸಂಖ್ಯೆ 5, ಅದನ್ನು ಕೂಡಿದರೆ 13, 13ಕ್ಕೆ ಹಿಂದಿನ ಸಂಖ್ಯೆ 8, ಅದನ್ನು ಕೂಡಿದರೆ 21, 21ಕ್ಕೆ 13ನ್ನು ಕೂಡಿದರೆ 34. ಹೀಗೆ ಅದು ಮುಂದುವರಿಯುತ್ತೆ ಅಂತ. ಸೊ ನೀವಿಲ್ಲಿ ಅರ್ಥ ಮಾಡ್ಕೋಬೇಕು, ಈ ವಿನ್ಯಾಸವನ್ನು ಫಿಬೋನಾಚಿ ಶ್ರೇಣಿ ಅಂತ ಯುರೋಪಿಗೆ ಪರಿಚಯವನ್ನು ಮಾಡ್ತಾರೆ. ಅದನ್ನು ಫಿಬೋನಾಚಿ ವಿರಹಂಕ ಸಂಖ್ಯೆಗಳು ಅಂದರೂ ಒಂದೇ, ಫಿಬೋನಾಚಿ ಶ್ರೇಣಿ ಅಂದರೂ ಕೂಡ ಒಂದೇ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಸೊ ಇದು ಶ್ರೇಣಿಗಳಲ್ಲಿ ಪಾಠದಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳ ಪರಿಚಯವನ್ನು ಮಾಡಿಕೊಡುವಂಥ ಒಂದು ಕೆಲಸ ನಂದಾಗಿತ್ತು. ಸೊ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಭಾವಿಸ್ತಾ ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಆನ್ಸರನ್ನು ಮಾಡಿದ್ದೀವಿ. ಕೋಷ್ಟಕ 1ರಲ್ಲಿರ್ತಕ್ಕಂಥ ವಿನ್ಯಾಸಗಳನ್ನು ಗುರುತಿಸಿದ್ದೀವಿ. ನೋಟ್ ಪುಸ್ತಕದಲ್ಲಿ ಅದರ ಮುಂದಿನ ಸಂಖ್ಯೆಗಳನ್ನು ಬರೆದು ಮತ್ತು ನಿಯಮಗಳನ್ನು ಕೂಡ ನಾವು ಬರೆದಿದ್ದೀವಿ. ಇನ್ನು ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸ್ತಕ್ಕಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಅವಶ್ಯಕತೆ ಇದ್ದರೆ ಅದನ್ನು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಸೊ ನೀವು ಯಾವ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀರಿ, ಆ ಪರೀಕ್ಷೆಯ ಹೆಸರನ್ನು ಕಮೆಂಟ್ ಮಾಡಿ ನನಗೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೊಸ ಪುಸ್ತಕ ನಿಮ್ಮ KTBS ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ಈಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ, ಹೆಚ್ಚಿನ ಅಭ್ಯಾಸವನ್ನು ಮಾಡಿ. ಧನ್ಯವಾದಗಳು.